S S ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಇಲ್ಲ ಸರ್, ಆ್ಯಕ್ಚುಲಿ ನಾವು ಏನು ಅನ್ಕೊಂಡ್ವಿ ಅಂದರೆ ಸ್ಪೆಷಲ್ ಶೋಸ್ ಅಂತೆಲ್ಲ ಹೋಗೋ ಬದಲು ಒಂದು ದಿವಸನೇ ಸೆಲೆಬ್ರಿಟೀಸ್ಗಾಗಲಿ, ಈ ಸಿನಿಮಾ ನೋಡಬೇಕು ಅಂತ ಆಸಕ್ತಿ ಇರೋರ್ಗಾಗಲಿ, ಎಲ್ಲರೂ ಈ ಸಿನಿಮಾ ನೋಡಲಿ ಅಂತ ಹೇಳಿ ನಾವು ಹನ್ನೊಂದನೇ ತಾರೀಕು ಆರೂವರೆಯಿಂದನೇ ಶೋಸ್ನ ಶುರು ಮಾಡ್ತಾ ಇದ್ದೀವಿ ಸರ್. ಏನು? ಓ, ತುಂಬ ಕಷ್ಟ. ಇಲ್ಲಿ ಬಂದಿದ್ದೇ ದೊಡ್ಡ ವಿಷಯ. ನಾವು ಅದು ಆ್ಯಕ್ಚುಲಿ ಶೂಟ್ ಮಾಡ್ತಾ ಇದ್ವಿ, ನಮಗೆ ಗೊತ್ತಿಲ್ಲ ಏನೋ ಗಾಳಿ ಬರ್ತಾ ಇದೆ ಹೋಗುತ್ತೆ ಹಂಗೆ ಇದು ಅಂದ್ಕೊಂಡು ಆಮೇಲೆ ಎಲ್ಲ ಕಿತ್ತು ಬಿಸಾಕ್ತಾ ಇತ್ತು. ಆ, ಅಲ್ಲಿ ರಚನಾ ಅವರು ಆ ಐಲ್ಯಾಂಡಲ್ಲಿ ಇದ್ದಿದ್ದೇ ದೊಡ್ಡ ವಿಷಯ. ಸೊ ಹಾರೋಗ್ಬಿಟ್ಟಿದ್ರು. ಸೊ ಹಾಗಾಗಿ ಆ, ಅದೇನೋ ಹತ್ತು ವರ್ಷಕ್ಕೆ ಒಂದ್ಸಲ ಬಂತಂತೆ. It was really really massive actually. ಆಯಿತು, ವಾಪಸ್ ಬಂದ್ವಿ, ತಿರ್ಗಾ ವಾಪಸ್ ಹೋಗಿ ಅದೇ ಐಲ್ಯಾಂಡಲ್ಲಿ ಶೂಟ್ ಮಾಡಿದ್ವಿ. ನೋಡಿದ್ರೆ ಎಲ್ಲ ಮರಗಳೆಲ್ಲ ಕಿತ್ತು ಒಂದೊಂದು ಕಡೆ ಬಿದ್ದಿದ್ದು. So yes, it was a very bad experience.
Prakash sir, ಇದು ಎರಡ್ ಸಾವಿರದ ಹದಿನೆಂಟರಲ್ಲಿ ಮಾಡ್ಕೊಂಡಿದ್ದ ಕಥೆ ಇದು. ಸೊ ಅದಾದ್ಮೇಲೆ ಸಾಕಷ್ಟು ಚೇಂಜಸ್ ಆಗಿದೆ. ಕೋವಿಡ್ ಆಯಿತು, ಜನಗಳೆಲ್ಲ ಲೈಕ್ ಓ ಟಿ ಟಿಗೆ ಎಕ್ಸ್ಪೋಜರ್ ಆಯಿತು, ತುಂಬ ಬೇರೆ ಬೇರೆ ಕಂಟೆಂಟ್ ಎಲ್ಲ ಕನ್ಸ್ಯೂಮ್ ಮಾಡ್ಲಿಕ್ಕೆ ಶುರು ಆಗಿದ್ದಾರೆ.
Yeah,
ಸೊ ಇವತ್ತಿಗೆ ಇದು ಎಷ್ಟು ಆ್ಯಪ್ಟ್ ಆಗುತ್ತೆ ಇವತ್ತಿನ ಅಪ್ಡೇಟೆಡ್ ಆಡಿಯನ್ಸಿಗೆ ಅಂತ ಈ ಸಿನಿಮಾದ?
ಡೆಫಿನೆಟ್ಲಿ ಅಪ್ಡೇಟ್ ಆಗಿದೆ. Actually just like fashion, every script also gets updated. ನಾವು ಯಾವ ಟೈಮ್ನ ಟೈಮಲ್ಲಿ ಅದನ್ನ ರಿಲೀಸ್ ಮಾಡ್ತೀವಿ ಅಂತ ಖಂಡಿತವಾಗ್ಲೂ ನಾವು ಸ್ಕ್ರಿಪ್ಟ್ ಲೆವೆಲಲ್ಲಿ ಆ ಚೇಂಜಸ್ ಆಗಲಿ, ಆ ಡಿಸ್ಕಷನ್ಸ್ ಆಗಲಿ ಮಾಡ್ತಾನೆ ಇರ್ತೀವಿ. ಎವ್ರಿ ಡೇ ಮಾಡ್ತೀವಿ. ಇನ್ಫ್ಯಾಕ್ಟ್ ಎಡಿಟಿಂಗ್ ಟೇಬಲಲ್ಲಿ ಕೂಡ ನಾವು ಆ ಥರ ಡಿಸ್ಕಷನ್ಸ್ ಮಾಡ್ತಾ ಇರ್ತೀವಿ. ಇವಾಗ ಈ ಸಿನಿಮಾನ ಯಾವ ಥರ ನೋಡಕ್ಕೆ ಇಷ್ಟಪಡ್ತಾರೆ, ಇಲ್ಲ what can we do new ಅನ್ನೋದು it's an every day process.
Prakash sir, ಇಲ್ಲಿ ಶ್ರೀಧರ್ ಅಂತ.
ಹಾಂ
ಆ, ಈ, ಈ ಥರದೊಂದು ಮೂಮೆಂಟು ಒಂದು ಬುಕ್ ಇದು, ಇದೊಂದು ರೆಕಾರ್ಡ್, ಈ ಥರದೊಂದು ವಿಷಯ ಆಗ್ತಿದೆ ಅಂತ ಹೇಳಿ ಇಡೀ ಕರ್ನಾಟಕದಲ್ಲಿ ಅವರ ಅಭಿಮಾನಿಗಳು ತಲೆ ಕೆಡಿಸ್ಕೊಬಿಡಿ ಸರ್, ನಾವಿದ್ದೀವಿ, ನಾವು ನಾವೇ ಇಪ್ಪತ್ತ್ ಮೂವತ್ತು ಟಿಕೆಟ್ನ ಅವತ್ತು ಬುಕ್ ಮಾಡ್ಕೊಂತೀವಿ, ನೀವು ಯಾವತ್ತು ಟಿಕೆಟ್ ಬುಕ್ ಮಾಡ್ತೀರಾ, ಓಪನ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ ಹೌದು. ಹ್ಞೂ
ನೀವು ತುಂಬಾ ಫ್ಯಾನ್ಸ್ ಫ್ಯಾನ್ಸ್ಗಳನ್ನೆಲ್ಲ ನೋಡಿದ್ದೀರಿ, ಎಲ್ಲೆಲ್ಲ ದೊಡ್ಡ ದೊಡ್ಡ ನಟರುಗಳನ್ನ ನೋಡ್ಕೊಂಡ್ ಬಂದಿರಿ, ಅಂತ ಫ್ಯಾಮಿಲಿ ನಿಮ್ದು. ಈ ಥರದೊಂದು ಘಟ್ಟವನ್ನ ನೀವೊಬ್ಬ ನಿರ್ದೇಶಕರಾಗಿ ಹೇಗೆ ನೋಡ್ತಾ ಇದ್ದೀರಿ?
Fantastic experience. ಎಲ್ಲ ಒಂದು ಎಕ್ಸ್ಪೀರಿಯನ್ಸೇ, ಹಾಗೆ ಇದು ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆ್ಯಕ್ಚುಲಿ. ಸೊ ತುಂಬ ಚಾಲೆಂಜಿಂಗ್ ಆದಂಥ experience, but very fulfilling experience ಅಂತ ಹೇಳ್ತೀನಿ. ಆ್ಯಂಡ್ ಇಷ್ಟು ಒಂದು ದೊಡ್ಡ ಇಂಥ ಒಂದು ಎಕ್ಸ್ಪೀರಿಯನ್ಸಲ್ಲಿ ನನ್ನ ಜೊತೆಗೆ ಸಪೋರ್ಟ್ ಸಿಸ್ಟಮ್ ಆಗಿ ನಿಂತಂಥ ನನ್ನ ಪ್ರತಿಯೊಬ್ಬರು, ನನ್ನ ಆರ್ಟಿಸ್ಟ್ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ, ಆ್ಯಂಡ್ ನಮ್ಮ ಆಫೀಸ್ ಸ್ಟಾಫ್ ಆಗಲಿ, ಎಲ್ಲರೂ ಅಷ್ಟೇ ಅಷ್ಟು ಅಚ್ಚುಕಟ್ಟಾಗಿ ನಮ್ಮ ಜೊತೆಗೆ ಜೊತೆಲಿ ನಿಂತು ಕೆಲಸ ಮಾಡ್ಕೊಟ್ಟಿದ್ದಾರೆ. ಈಗ ದರ್ಶನ್ ಅವ್ರ ಫ್ಯಾನ್ಸ್ ಕೂಡ ಅಷ್ಟೇ ಅಷ್ಟು ಸ್ಟ್ರಾಂಗ್ ಆಗಿ ನಿಂತು ನಮಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. I have to really thank Puneeth and Jayakanth and Govind Raj ಅಂತ. ಸೊ ಎಲ್ಲರೂ ಅಷ್ಟರ ಮಟ್ಟಿಗೆ ಅದೇನೋ ಒಂಥರ I have not seen that kind of a craze, frankly speaking. ನಾನು ಆ ಒಂದು ಎಲಿಮೆಂಟ್ ನಾನು ಯಾವತ್ತೂ ಅದನ್ನ ನಾನು ವಿಟ್ನೆಸ್ ಮಾಡಿರಲಿಲ್ಲ. So I am witnessing that ನಾವು. Yeah yeah I give you my mic.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.